Hi guys, welcome to my channel. ಮಹಿಳೆಯರಿಗೆ ಉಪಯೋಗವಾಗುವ ಸೂಪರ್ ಟಿಪ್ಸ್ಗಳು ಮಿಸ್ ಮಾಡದೆ ಇದನ್ನು ನೋಡಿ, ನಿಮಗೆ ಉಪಯೋಗ ಆಗ್ಬೋದು. ಒಂದನೇದು, ನೀವು ಮನೆಯಲ್ಲಿ ಫ್ರೈಡ್ ರೈಸ್ ಮಾಡುವಾಗ ತಣ್ಣಗೆ ರೈಸನ್ನು ಉಪಯೋಗಿಸಿ. ಇದರಿಂದ ಅನ್ನ ಅಂಟಿಕೊಳ್ಳುವುದಿಲ್ಲ, ಬಿಡಿ ಬಿಡಿಯಾಗಿರುತ್ತೆ. ಇದರಿಂದ ಫ್ರೈಡ್ ರೈಸ್ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಎರಡನೇದು, ನೀವು ಅನ್ನ ಮಾಡಬೇಕಾದ್ರೆ ಅದು ಬೇಯುವಾಗ ಸ್ವಲ್ಪ ನಿಂಬೆ ರಸ ಹಾಕಿ. ಇದರಿಂದ ನಿಮ್ಮ ರೈಸ್ ತುಂಬ ಬಿಡಿ ಬಿಡಿಯಾಗಿ ಮತ್ತು ಟೇಸ್ಟಿಯಾಗಿರುತ್ತೆ. ಮೂರನೇದು, ರವೆ ಹಲ್ವ ಮಾಡಬೇಕಾದ್ರೆ ರವೆಯನ್ನು ಹುರಿಯುವಾಗ ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿ ಹುರಿಯಿರಿ. ಇದರಿಂದ ಹಲ್ವ ಮಾಡಿ ಮತ್ತು ಇದರಿಂದ ನಿಮ್ಮ ಹಲ್ವ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾಲ್ಕನೇದು, ನಿಮ್ಮ ಬ್ರೆಡ್ ಸ್ವಲ್ಪ ಗಟ್ಟಿಯಾದರೆ, ಎರಡು ಮೂರು ದಿನ ತಂದು ಆಗಿದ್ದರೆ ಒಂದು ಪಾತ್ರೆಯಲ್ಲಿ ನೀರು ಬಿಸಿ ಮಾಡಿ ಅದರ ಮೇಲೆ ಪ್ಲೇಟ್ ಮುಚ್ಚಿ ಅದರ ಮೇಲೆ ಆ ಬ್ರೆಡ್ಗಳನ್ನು ಮಡಗಿ. ಇದರಿಂದ ನಿಮ್ಮ ಬ್ರೆಡ್ಡು ತುಂಬ ಫ್ರೆಶ್ಶಾಗಿ ಮತ್ತು ಮೃದುವಾಗಿರುತ್ತೆ ಮತ್ತು ನೀವು ಮತ್ತೆ ಯೂಸ್ ಮಾಡಲು ಸಹಾಯಕವಾಗ್ಬೋದು. ಐದನೇದು, ಹಾಗಲಕಾಯಿ ಮಾಡುವಾಗ ಅದು ಕಹಿ ಬಂದಲ್ಲಿ ಅದಕ್ಕೆ ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿ. ಇದರಿಂದ ಕಹಿ ಬರಲ್ಲ ಮತ್ತು ಅದು ಇನ್ನೂ ಟೇಸ್ಟ್ ಕೊಡುತ್ತೆ. ಆರನೇದು, ಆಲೂಗೆಡ್ಡೆ ಬೇಯಿಸುವಾಗ ಅದಕ್ಕೆ ಸ್ವಲ್ಪ ಅರಿಶಿಣ ಹಾಕಿ. ಇದರಿಂದ ಆಲೂಗೆಡ್ಡೆ ತುಂಬ ಬೇಗನೆ ಆಗುತ್ತೆ, ನಿಮ್ಮ ಗ್ಯಾಸ್ ಕೂಡ ಉಳಿಯುತ್ತೆ. ನೀವು ಬೆಂಡೆಕಾಯಿ ಪಲ್ಯ ಮಾಡಬೇಕಾದ್ರೆ ಅದು ನೋಳಿಯಾಗಿ ಬರುತ್ತೆ ಅಂತ ಮಾಡಲ್ವಾ? ಹಾಗಾದರೆ ಹೀಗೆ ಮಾಡಿ ನೋಡಿ. ಬೆಂಡೆಕಾಯಿ ಪಲ್ಯ ಮಾಡಬೇಕಾದ್ರೆ ಟೊಮೊಟೊ ಅಥವಾ ಹುಳಿ ಅಂಶ ಇರುವ ಯಾವುದೇ ವಸ್ತು, ಉದಾಹರಣೆಗೆ ಹುಣಸೆಹಣ್ಣು, ನಿಂಬೆ ರಸ, ಮೊಸರು, ಇದರಲ್ಲಿ ಮೂರಿನಲ್ಲಿ ಯಾವುದಾದ್ರೂ ಒಂದನ್ನು ಹಾಕಿ ಮಾಡಿ. ಇದರಲ್ಲಿ ನೋಳಿತನ ಬರಲ್ಲ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ ಬೆಂಡೆಕಾಯಿ ಪಲ್ಯ. ಎಂಟನೇದು, ಹೂಕೋಸಿನ ಪಲ್ಯ ಮಾಡಬೇಕಾದ್ರೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಅಥವಾ ಕ್ಯಾರೆಟ್ ಮಿಕ್ಸ್ ಮಾಡಿ ಮಾಡಿ ಹಾಕಿ. ಇದರಿಂದ ಸ್ವಾದ ಹೆಚ್ಚಾಗುತ್ತೆ. ನಿಮ್ಮ ಕೋಸು ಪಲ್ಯ ಎಲ್ಲರೂ ತಿಂದು ಸೂಪರ್ ಅಂತಾರೆ. ಒಂಬತ್ತನೇದು, ನೀವು ಸಂತೆಯಲ್ಲಿ ತಂದ ತರಕಾರಿಗಳನ್ನು ಒಂದು ವಾರ ತನಕ ಫ್ರೆಶ್ ಆಗಿರಿಸ್ಬೇಕಾ ಅಂದರೆ ತರಕಾರಿಗಳನ್ನು ಒಂದು ಬಟ್ಟೆಯ ಮೇಲೆ ಹಾಕಿ ಅದರ ಮೇಲೆ ಸಿರ್ಕವನ್ನು ಹನಿ ಹನಿಯಾಗಿ ಎರಚಿ. ಇದರಿಂದ ಇದು ಒಂದು ವಾರದವರೆಗೆ ಫ್ರೆಶ್ ಆಗಿ ಇರುತ್ತೆ. ಹತ್ತನೇದು, ನೀವು ಮ್ಯಾಗಿ ಮಾಡಬೇಕಾದ್ರೆ ಅದಕ್ಕೆ ಸ್ವಲ್ಪ ಖಾರದ ಹುಡಿ ಮತ್ತು ನಿಂಬೆ ರಸ ಹಾಕಿ ಮಾಡಿ. ಇದರಿಂದ ನಿಮ್ಮ ಮ್ಯಾಗಿ ಇನ್ನೂ ಟೇಸ್ಟ್ ಆಗುತ್ತೆ, ಮಕ್ಕಳು ಸವಿಯಲು ತುಂಬ ಇಷ್ಟಪಡ್ತಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.